ಅವ್ರ ಹಕ್ಕುಪತ್ರವನ್ನೇ ಕೊಡಲಿಲ್ಲ ಅವರು. ನಾವು ಇವತ್ತು ಬಂದು ಸರ್ಕಾರ ರಚನೆಯಾಗಿ ಹತ್ತು ತಿಂಗಳಲ್ಲಿ ಇಷ್ಟು ಹಕ್ಕುಪತ್ರಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಈ ಎರಡೂ ಕಾಲೋನಿಗಳಲ್ಲಿರುವಂತಹ ಕುಟುಂಬಸ್ಥರಿಗೆ ಹಕ್ಕುಪತ್ರದ ಪ್ರಕ್ರಿಯೆ ಬಹುತೇಕ ಪೂರ್ಣಗೊಳ್ಳುವಂತಹ ಹಂತದಲ್ಲಿದೆ. ತಮಗೆಲ್ಲ ಗೊತ್ತಿದೆ ಅದು, ಆ ಮಾಹಿತಿ ಕೂಡ. ಕಳೆದ ಬಾರಿ ನಾವು I T T P meeting ಆದಂತಹ ಸಂದರ್ಭದಲ್ಲಿ ತಮ್ಮ ಕೂಡ ನಾವು ಒಂದು ಸಭೆಯನ್ನ ಮಾಡಿದ್ವಿ. ತಹಶೀಲ್ದಾರ್ಗಳು ಇತ್ತು, ನಾನು ಕೂಡ ಕಡತವನ್ನು ನೋಡಿದ್ದೆ. ಅದು ಬಹುಶಃ ಇನ್ನ ಒಂದು ಎರಡು ತಿಂಗಳ ಒಳಗೆ ಹಕ್ಕುಪತ್ರವನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡ್ತೀವಿ. ಅಕ್ರಮ ಸಕ್ರಮದ ಅಡಿಯಲ್ಲಿ ಹಲವಾರು ಫಲಾನುಭವಿಗಳು ತಮ್ಮ ಜೀವನವನ್ನ, ಯಾರು ಸಣ್ಣ ಸಣ್ಣ ರೈತರು ಇವತ್ತು ಒಂದು ಎಕರೆ ಎರಡು ಎಕರೆಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಅಕ್ರಮ ಸಕ್ರಮ ಸಮಿತಿಯನ್ನು ಈಗಾಗಲೇ ನಾವು ರಚನೆ ಮಾಡಿದ್ದೀವಿ. ಅದರಲ್ಲೂ ಕೂಡ ಗುರುತಿಸಿರುವಂತಹ ಸಾವಿರಕ್ಕಿಂತ ಹೆಚ್ಚು ಫಲಾನುಭವಿಗಳಿದ್ದಾರೆ, ಆರೂವರೆ ಸಾವಿರ ಅರ್ಜಿದಾರರಿದ್ದಾರೆ. ಅದನ್ನು ಕೂಡ ಕೊಡುವಂತ ಕೆಲಸ. ಆಡಳಿತಾತ್ಮಕವಾಗಿ ಇವತ್ತು ಬರ ಪರಿಹಾರ ಇರ್ಬೋದು, ಎರಡು ಸಾವಿರ ರೂಪಾಯಿ ಕೊಡುವಂತದ್ದು ಇರ್ಬೋದು, ಆನೆ ದಾಳಿಯಿಂದ ಆಗಿರುವಂತಹ ಬೆಳೆ ನಾಶ ಆಗಿರ್ಬೋದು, ಜೀವಕ್ಕೆ ಹಾನಿ ಆಗಿರ್ಬೋದು, ಅವ್ರಿಗೆ ಚಿಕಿತ್ಸೆಗಿರ್ಬೋದು, ಇದ್ಯಾವುದು ಕೂಡ ಒಂದು ರೂಪಾಯಿ ಕೂಡ ಇವತ್ತು ಪೆಂಡಿಂಗ್ ಇಲ್ಲ. ನಾವು ಮನೆಗಳನ್ನ ಕಟ್ಟಲಿಕ್ಕೆ ಕೊಡೋದಂತ ಕಾರ್ಯಕ್ರಮ ಮಾತ್ರ ಕಾರ್ಯರೂಪಕ್ಕೆ ಇವಾಗವರೆಗೂ ತರ್ಲಿಕ್ಕಾಗಿಲ್ಲ. ಸಮಯ ಕೊರತೆಯಿಂದ ಚುನಾವಣೆಯ ನಂತರ ಆದ್ಯತೆ ಮೇಲೆ ಮನೆಗಳ ನಿರ್ಮಾಣಕ್ಕೆ ನಾವು ಕೆಲಸವನ್ನು ಕೂಡ ಮಾಡ್ತೀವಿ. ಅದರಿಂದ ಎಲ್ಲ ವಿಚಾರಗಳು ಇವತ್ತು ವಿದ್ಯುತ್ ಶಕ್ತಿಯನ್ನ ನಿವಾರಣೆ ಮಾಡಲಿಕ್ಕೆ sixty six K V line ಅನ್ನ ಎಳೆಯುವಂತ ಪ್ರಕ್ರಿಯೆಗೋಸ್ಕರ ಆರು ಸಬ್ಸ್ಟೇಷನ್ ಸ್ಯಾಂಕ್ಷನ್. ಅದು ಭಾಗಮಂಡಲ ಇರ್ಬೋದು, ಮೂರ್ನಾಡ್ ಇರ್ಬೋದು, ಕಾಟಕೇರಿ ಇರ್ಬೋದು, ಬಾಳೆಲೆ, ಮುದುಕೇರಿ ಈ ಭಾಗದಂತೆ ಸಿದ್ದಾಪುರ, ಹೊಸೂರು, ಹೊಸೂರಿಲ್ಲ ಸಿದ್ದಾಪುರ, ಕಲತ್ಮಾಡ್, ಈ ರೀತಿಯಾಗಿ ಸಬ್ಸ್ಟೇಷನ್ಗಳು ಅಪ್ರೂವ್ ಆಗಿದೆ. ಕೆಲವು ಪ್ರಕ್ರಿಯೆಗಳು ಟೆಂಡರ್ ಹಂತದಲ್ಲಿದೆ, ಕೆಲವು ಟೆಂಡರ್ ಮುಗಿದಿದೆ, ಕೆಲವು ಇನ್ನು ಟೆಂಡರ್ ಶುರು ಆಗಲಿಲ್ಲ, ಕೆಲವು ಕಡೆ ಜಾಗವನ್ನ ಗುರುತಿಸಿದೆ. ಅದರಿಂದ ಆರು ಸಬ್ಸ್ಟೇಷನ್ಗಳಿಗೆ ಜಾಗ ಸಿಕ್ಕಿದೆ. ಈ ಆರು ಸಬ್ಸ್ಟೇಷನ್ ಸ್ಥಾಪನೆ ಆದ್ರೆ ಬಹುತೇಕ ನಮ್ಮ ವಿದ್ಯುತ್ ಶಕ್ತಿ ಸಮಸ್ಯೆ ಬಗೆಹರಿಯುತ್ತೆ. ನಮ್ಮ ಕಂದಾಯ ನಿಗದಿಯ ವ್ಯವಸ್ಥೆ ಕೂಡ ಇವತ್ತು ಪೈಲಟ್ ಪ್ರಾಜೆಕ್ಟ್ ಆಗಿ ಕುಂದಾವನ್ನೇ ಗುರುತಿಸಿ ನಾವು ಮಾಡಿದ್ವಿ ಐದು ಗ್ರಾಮಗಳನ್ನು. ಈಗ ಅದು ಹತ್ತು ಗ್ರಾಮಗಳಿಗೆ ವಿಸ್ತರಣೆಗೊಂಡು ಇವತ್ತು ನಾವು ಒಂದು ಪುಸ್ತಕದ ರೂಪದಲ್ಲೇ ಒಂದು ಆ, ಸಲಹೆಯನ್ನ ಅಥವಾ ಒಂದು ಮಾರ್ಗದರ್ಶನವನ್ನ ಕೊಡಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಬರೆದಿದ್ದೇವೆ. ನಮ್ಮ ಪಟ್ಟೆದಾರರ ಸಮಸ್ಯೆ, ನಮ್ಮ ಪಿ ಒನ್ ಸಮಸ್ಯೆ, ಪಾವತಿ ಖಾತೆ ಸಮಸ್ಯೆ, ಇದೆಲ್ಲವನ್ನ ಕೂಡ ಬಗೆಹರಿಸುವಂತ ಕೆಲಸ ಬಹುಶಃ ಇನ್ನ ಒಂದು ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಪೂರ್ಣಗೊಳ್ಳಲಿದೆ. ನಮ್ಮ ವಕೀಲರ ಸ್ನೇಹಿತರು ಇಲ್ಲಿದ್ದಾರೆ, ನಿಮ್ ಕೆಲಸ ಇಲ್ದಂಗೆ ಆಗುತ್ತೆ, ಅಷ್ಟು ಕೆಲಸ ಮಾಡ್ತಾರೆ.
ಅಲ್ಲ, ತಮಾಷೆ ಮಾಡ್ತಾ ಇದ್ದೀನಿ. ಅದರಿಂದ ಆ ರೀತಿಯಾಗಿ ನಾನು ಕೆಲಸ ಮಾಡ್ತೇನೆ. ಒಂದು ನಿಮಿಷ ಕೂಡ ಎಲ್ಲೂ ವ್ಯರ್ಥ ಮಾಡದೆ ಸಂಪೂರ್ಣವಾಗಿ ನನ್ನ ಸಮಯ ನನ್ನ ಜನರ ಸೇವೆಗೋಸ್ಕರ, ಇಲ್ಲಿಯ ಕಾನೂನಾತ್ಮಕವಾದಂಥ ಕೆಲವು ವಿಚಾರಗಳನ್ನ ಸರಿಪಡಿಸ್ಲಿಕ್ಕೋಸ್ಕರ ನಾನು ಶ್ರಮಿಸಿ ಇವತ್ತು ವಿರಾಜಪೇಟೆ ಕ್ಷೇತ್ರದ ಅಭಿವೃದ್ಧಿಯನ್ನ ನಾವು ಮಾಡಬೇಕು ಅಂತ ಹೇಳುವಂತ ಕಡೆ ಕೆಲಸ ಮಾಡ್ತೀವಿ. ಒಬ್ಬ ಕಟ್ಟ ಕಡೆಯ ಮನುಷ್ಯನಿಂದ ಹಿಡಿದು, ರೈತನಿಂದ ಹಿಡಿದು, ಬೆಳೆಗಾರರಿಂದ ಹಿಡಿದು, ಉದ್ಯಮಿಗಿಂದ ಹಿಡಿದು ಎಲ್ಲರೂ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿಯ ಕ್ಷೇತ್ರವಾಗಬೇಕು ಅಂತ ಹೇಳುವಂತ ಕನಸನ್ನ ನೆನ್ಸು ಮಾಡ್ಲಿಕ್ಕೆ ದುಡಿತಾ ಇದ್ದೀನಿ. ಆದ್ರೆ ಇದನ್ನ ಸಕಾರಾತ್ಮಕಗೊಳಿಸ್ಬೇಕಾದ್ರೆ ತಮ್ಮೆಲ್ಲರ ಬೆಂಬಲ ಅತಿ ಅತಿ ಅಮೂಲ್ಯವಾದದ್ದು. ಒಬ್ಬ ಜನಪ್ರತಿನಿಧಿಗೆ, ಒಂದು ಸರ್ಕಾರಕ್ಕೆ ಜನ ಬೆಂಬಲಕ್ಕಿಂತ ಇನ್ನೊಂದು ದೊಡ್ಡ ಶಕ್ತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನೋಡಿದ್ವಿ ಇತಿಹಾಸದಲ್ಲಿ ದೊಡ್ಡ ದೊಡ್ಡ ನಾಯಕರು, ಮುಖ್ಯಮಂತ್ರಿಗಳು, ಸರ್ಕಾರಗಳು ಜನ ಬೆಂಬಲದ ಕೊರತೆಯಿಂದ ಪತನಗೊಂಡಿದೆ. ಅಂದ್ರೆ ಎಷ್ಟೇ ದೊಡ್ಡ ಬಹುಮತ ಇರುವಂತಹ ಸರ್ಕಾರನು ಜನ ಬೆಂಬಲ ಇಲ್ಲದೆ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೆಂತ ನಾಯಕರಿದ್ರು. ಅದರಿಂದ ನೀವು ಈ ಬೆಂಬಲವನ್ನ ಮತಗಳ ಮೂಲಕ ಸೂಚಿಸಬೇಕು, ಮತಗಳ ಮೂಲಕ ಆಶೀರ್ವದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಬರುವಂತಹ ಚುನಾವಣೆಯಲ್ಲಿ ಇಪ್ಪತ್ತಾರನೇ ತಾರೀಕು ನಡೆಯಲಿರುವಂತಹ ಈ ಚುನಾವಣೆ, ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಒಬ್ಬ ಸರಳ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ, ಸರಳ ವ್ಯಕ್ತಿತ್ವ, ಬಹಳ ಸಣ್ಣ ಮಟ್ಟದಿಂದ ಇವತ್ತು ಬೆಳೆದು ಲೋಕಸಭಾ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆತ ವಿದ್ಯಾವಂತ, ಬಿ ಇ ಮಾಡಿದ್ದಾನೆ. ನಾನೊಬ್ಬ ವಕೀಲ, ನಮ್ಮ ಮಡಿಕೇರಿ ಕ್ಷೇತ್ರದ ಶಾಸಕ ಒಬ್ಬ ವೈದ್ಯ, ಒಬ್ಬ ಇಂಜಿನಿಯರ್ ಕೊರತೆ ಇತ್ತು, ಈಗ ಅವ್ರನ್ನ ಕೊಟ್ಟಿದ್ದೀವಿ ನಾವು. ಅದರಿಂದ ಆಯ್ಕೆಯನ್ನು ಮಾಡಿದ್ರೆ ನಾವು ಮೂರು ಜನ ಕೈ ಜೋಡಿಸಿ ಈ ಭಾಗದ, ಈ ಜಿಲ್ಲೆಯ ಸರ್ವೋನ್ಮುಖ ಅಭಿವೃದ್ಧಿಗೆ ದುಡಿಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ತಾವು ಸಹಕರಿಸಬೇಕು. ನಾನು ಯಾವತ್ತೂ ಇನ್ನೊಂದು ಪಕ್ಷವನ್ನ ಆಗ್ಲಿ ಇನ್ನೊಂದು ಪಕ್ಷದ ಅಭ್ಯರ್ಥಿಯನ್ನ ಟೀಕೆ ಮಾಡಲಿಲ್ಲ. ಆದ್ರೆ ಕೆಲವು ವಾಸ್ತವ ವಿಚಾರಗಳು ಮಾತಾಡ್ಲೇಬೇಕಾಗುತ್ತೆ. ಮೊನ್ನೆ ಪ್ರಧಾನಮಂತ್ರಿಗಳು ಮೊನ್ನೆ ಮೈಸೂರಿಗೆ ಆಗಮಿಸಿದ್ರು. ಏನ್ ಕೊಡ್ತೀವಿ ನಾವು ಈ ದೇಶಕ್ಕೆ, ಏನ್ ಕೊಡ್ತೀವಿ ನಾವು ಕರ್ನಾಟಕಕ್ಕೆ, ಕರ್ನಾಟಕದ ಬರ ಪರಿಸ್ಥಿತಿಯ ಬಗ್ಗೆ ಏನು, ನಮ್ಮ G S T devolution of taxes ನಲ್ಲಿ ಆಗಿರುವಂತ ಅನ್ಯಾಯದ ಬಗ್ಗೆ ಏನು, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಆಗಿರುವಂತಹ ಕೊರತೆಯನ್ನ ನೀವು ಸರಿಪಡಿಸಲಿಕ್ಕೆ ನಿಮ್ಮ ಬಜೆಟ್ ನಲ್ಲಿ ನಿಮ್ಮ ಆರ್ಥಿಕ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಕೊಡಬೇಕಾಗಿದ್ದಂತ ಆರು ಸಾವಿರ ಕೋಟಿ ಬೆಂಗಳೂರಿಗೆ, ಐದ್ ಸಾವಿರದ ಎಂಟುನೂರು ಕೋಟಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ, ಈ ಹಣದ ಬಗ್ಗೆ ಏನು, ನಿಮ್ಮ ಎಲೆಕ್ಷನ್ ಬಾಂಡ್ ನಲ್ಲಿ ಆಗಿರುವಂತಹ ಹಗರಣ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಚೀಮಾರಿ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ಏನ್ ತಮ್ಮ, ಇದರ ಬಗ್ಗೆ ಒಂದೇ ಒಂದು ಶಬ್ದನೂ ಮಾತಾಡ. ಅವ್ರು ಅಷ್ಟು ಬರೀ ಇಷ್ಟೇ ಹೇಳಿದ್ರು, ಐವತ್ತು ಬಾರಿ ಅವರ ಹೆಸರನ್ನೇ ಹೇಳ್ಕೊಂಡ್ಬಿಟ್ರು. ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ, ನಾನು ಇವತ್ತು ಇಲ್ಲಿ ಹದಿನೈದು ನಿಮಿಷದಿಂದ ಮಾತಾಡಿದ್ದೀನಿ, ನನ್ನ ಹೆಸರು ಹೇಳಕ್ಕಾಗತ್ತಾ? ಪೊನ್ನಣ್ಣ ಪೊನ್ನಣ್ಣ ಅಂತ, ಅದು ಬಿಡಿ, ಪೊನ್ನಣ್ಣ ಜಿ ಅಂತ ಹೇಳ್ಕೊಳಕಾಯ್ತದ ನನಗೇನು? ನಾನು ನಾವು ವಕೀಲರಿಗೆ ಹೇಳ್ತಾ ಇದ್ದೀವಿ, ಒಂದು ಎಫಿಡೇವಿಟ್ ಬರೆದಾಗ I A S Ponnanna ಅಂತ ಬರಿತೀವಿ, I Poovanna ಅಂತ ಬರಿತೀವಿ, I Naveen ಅಂತ ಬರಿತೀವಿ, I mister S Ponnanna ಅಂತ ಬರೆಯೋದಿಲ್ಲ. ಯಾಕಂದ್ರೆ ನಾವು ನಮಗೆ ಗೌರವ ಕೊಡುವಂಥದ್ದು ಪದ್ಧತಿ ಅಲ್ಲ. ಅದು ಒಂದು ಸರ್ವಾಧಿಕಾರಿ ಧೋರಣೆಯ ಒಂದು ಸಣ್ಣ ಸಣ್ಣ ಉದಾಹರಣೆ ಅಷ್ಟೇ. ಅದರಿಂದ ತಾವಿನಿಂದ ಅರ್ಥ ಮಾಡ್ಕೊಬೇಕು ಯಾವ ರೀತಿಯಾದಂತಹ ಅಪಾಯ ಈ ದೇಶನ ಕಾಡ್ತಾ ಇದೆ ಅಂತ ಹೇಳಿ. ದಯವಿಟ್ಟು ಇದನ್ನ ಗುರುತಿಸಿ ನಾವಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉಳಿಬೇಕು, ನಮ್ಮ ಸಂವಿಧಾನ ಉಳಿಬೇಕಾದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ಕೆಲಸ ಆಗ್ಬೇಕು. ಹಾಗೆ ಜನರಿಗೆ ಸಿಕ್ಕುವಂತ ಅಭ್ಯರ್ಥಿ, ಇವತ್ತು ನಾನು ಈಗಾಗಲೇ ಹೇಳಿದಾಗೆ ಒಂದು ನಿಮಿಷ ಕೂಡ ವ್ಯರ್ಥ ಮಾಡದೆ ಕೆಲಸವನ್ನು ಮಾಡ್ತಾ ಇದ್ರು, ಜನರಿಗೆ ಮನೆ ಬಾಗಿಲು ಮನೆ ಗೇಟು ಸದಾಕಾಲ ತೆರೆದಿದ್ರು ಕೂಡ ಎಲ್ಲೋ ಅವರ ನಿರೀಕ್ಷೆಗೆ ಸರಿಯಾಗಿ ನಿರೀಕ್ಷೆಯನ್ನು ಈಡೇರಿಸಕ್ಕಾಗ್ತಾ ಇಲ್ಲೋ ಇಲ್ವೋ ಅಂತ ಹೇಳುವಂತ ಆತಂಕ ನನಗೆ ಕಾಡ್ತಾ ಇದೆ. ಎಲ್ಲಿ ಜನರು ಇನ್ನ ಪಾಪ ಬೇಜಾರಲ್ಲಿದ್ದಾರೋ, ನಾನು ಮಾಡೋಕ್ಕಾಗಿಲ್ವೋ, ನಾನು ಸರಿಯಾಗಿ ಕೆಲಸ ಮಾಡ್ತಾ ಇದ್ದೀನೋ ಅಂತ ನನಗೆ ಒಂದು ಆತಂಕ. ಅಂತ ವ್ಯವಸ್ಥೆ ಇದ್ರೂ ಕೂಡ ಆತಂಕ ಇದ್ರೆ ನೀವು ಅರಮನೆಯಲ್ಲಿರೋರ್ನ ಹೇಗೆ ಸಿಗ್ತದೆ? ಟಿಕೆಟ್ ಕೊಂಡ್ಕೊಡುವಂತ ವ್ಯವಸ್ಥೆ ಇದೆ, ಅವ್ರನ್ನ ಭೇಟಿ ಆಗ್ಬೇಕಂತ. ವಾಸ್ತವ ಮಾತಾಡ್ ನಾನು ಪಾಪ ಅವ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ. ನಾಲ್ವಡಿ ಒಡೆಯರ್ ಅವರ ಕೊಡುಗೆ ಬಹುಶಃ ಮೈಸೂರು ರಾಜ್ಯಕ್ಕೆ ಬಹಳ ಅಪಾರವಾದಂಥ, ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಆದ್ರೆ ಇರೋ ವಿಚಾರ ಅಲ್ಲ ಇದು, ಇರೋ ವಿಚಾರ ಅಲ್ಲ. ಅವರ ಪಾಪ ಹಳೆಯ ಸಂಸದರು ಅವ್ರಿಗೆ ಟಿಕೆಟ್ ನಿರಾಕರಣೆ ಆಗ್ಬಿಟ್ಟಿದೆ, ಕೊಟ್ಟಿಲ್ಲ ಅವ್ರಿಗೆ ಟಿಕೆಟ್. ಅವ್ರು ಹೇಳಿದ್ರು, ಟಿಕೆಟ್ ನಿರಾಕರಣೆ ಆಗೋಕ್ಕಿಂತ ಮೊದಲು ನಾನು ಹತ್ತು ವರ್ಷ ಸಂಸದನಾಗಿ ಕೊಡಗು ಜಿಲ್ಲೆಗೆ ಏನೂ ಮಾಡಲಿಲ್ಲ ಅಂತ ಅವ್ರು ಹೇಳಿದ್ರು. ಅವರ ಸಂದರ್ಶನ ನಾನು ಹೇಳ್ತಾ ಇರೋದಲ್ಲ, ಇದು ಮೊನ್ನೆ ಪ್ರತಾಪ್ ಸಿಂಹ ಅವರು ಹೇಳಿ. ಅವ್ರ ಪಾಪ ಹತ್ತು ವರ್ಷ ಇದ್ದೇನು ಮಾಡಲಿಲ್ಲ, ಇವ್ರು ಏನೇನು ಮಾಡೋದಿದೆ? ಹೆಂಗೆ ಮತ ಕೇಳ್ತಾ ಇದ್ದೀರಾ ನೀವು? ನಿಮ್ಮ ಸಂಸದರೇ ನಾನು ಏನೂ ಮಾಡಿಲ್ಲ ಅಂತ ಹೇಳಿದ್ಮೇಲೆ ನೀವ್ ಹೆಂಗೆ ಮತ ಕೇಳ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ. ನನ್ನ ಕೊಡಗಿನ ಜನ ಅದನ್ನ ಗುರುತಿಸುವಂತ ಕೆಲಸವನ್ನು ಮಾಡ್ಬೇಕು. ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ, ಬಹಳ ಬುದ್ಧಿವಂತರಿದ್ದೀರಿ. ದಯವಿಟ್ಟು ಈ ಒಂದು ವ್ಯವಸ್ಥೆ ಏನು ಇವತ್ತು ಈ ದೇಶದಲ್ಲಿ ಕೈ ತಪ್ತಾ ಇದೆ, ಅದನ್ನು ಸರಿಪಡಿಸುವಂತ ಜವಾಬ್ದಾರಿ ತಮ್ಮ ಮೇಲಿದೆ. ಗುರುತಿಸಿ ನಮ್ಮ ಪಕ್ಷದ ಒಬ್ಬ ಸಜ್ಜನ ಸರಳತೆಯ ವ್ಯಕ್ತಿತ್ವ ಇರುವಂತ ಮಾನ್ಯ ಲಕ್ಷ್ಮಣ್ ಅವ್ರಿಗೆ ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ಕೈ ಬೆಂಬಲಿಸಿ, ನಾನ್ ಮಾಡ್ತಾ ಇರುವಂತ ಕೆಲಸ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೈ ಬೆಂಬಲಿಸುವಂತ ಕೆಲಸವನ್ನ ಮಾಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ಇಪ್ಪತ್ತಾರನೇ ತಾರೀಕು ಹಾಗೆ ನಾವು ಕೊಟ್ಟಂತ ಐದು ಗ್ಯಾರಂಟಿಗಳಂತೆ ಕೇಂದ್ರದಲ್ಲಿ ನಾವು ಸರ್ಕಾರ ರಚನೆ ಮಾಡಿದ್ರೆ ನಾವು ಹೊಸದಾದಂಥ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಇವತ್ತು ನಾನು ಆ ಕುಟ್ಟದಲ್ಲಿ ಕೆಲವು ಬೆಟ್ಟದ ಮೇಲೆ ಇರುವಂತ ಪ್ರದೇಶಕ್ಕೆ ಹೋದಾಗ ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಏನ್ ಸರ್ ನಮ್ಗೆ ಟೀಕೆ ಮಾಡ್ತಾ ಇದಾರೆ, ಟ್ಯಾಕ್ಸ್ ನಮ್ ಟ್ಯಾಕ್ಸ್ ದುಡ್ಡು ನಿಮಗೆ ಕೊಟ್ಬಿಡ್ತಾ ಇದಾರೆ ಗ್ಯಾರಂಟಿ ಮೂಲಕ ಅಂತ. ಸೊ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ದೆ, ನಾನು ಹೇಳಿದೆ ಅವ್ರಿಗೆ, ನಿಮಗೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ತೆರಿಗೆಯನ್ನು ಕಟ್ತಾರೆ. ನೀವು ನಿಮ್ಮ ಮಕ್ಕಳಿಗೆ ಕೊಂಡ್ಕೊಳ್ಳುವಂತ ಬಟ್ಟೆ ಇರ್ಬೋದು, ಒಂದು ಟೆಲಿಫೋನ್ ಇರ್ಬೋದು, ಒಂದು ಚಾಕ್ಲೇಟ್ ಇರ್ಬೋದು, ಒಂದು ಐಸ್ ಕ್ರೀಮ್ ಇರ್ಬೋದು, ನೀವು ಕೊಂಡ್ಕೊಳ್ಳುವಂತ ಚಪ್ಪಲಿ ಇರ್ಬೋದು, ಶೂ ಇರ್ಬೋದು, ಎಲ್ಲದರ ಮೇಲೆ ತೆರಿಗೆ ಇದೆ.
ಅದರಿಂದ ಯಾರೂ ಕೂಡ ತೆರಿಗೆಯನ್ನೇ ಕಟ್ಟದ ಜೀವನ ಇಲ್ಲಿ ನಡೆಸ್ತಾ ಇಲ್ಲ. ಸೊ ತೆರಿಗೆ ಬರೀ ಒಂದು ವರ್ಗ ಮಾತ್ರ ಕಟ್ತಾ ಇದ್ದಾರೆ, ಬಡವರು ತೆರಿಗೆನೇ ಕಟ್ತಾ ಇಲ್ಲ ಅಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲರೂ ಕೂಡ ಇಲ್ಲಿ ಇರೋರು, ನೀವು ಹತ್ತು ರೂಪಾಯಿ ಖರ್ಚು ಮಾಡಿದಾಗ ಎರಡು ರೂಪಾಯಿನ ಮೂರು ರೂಪಾಯಿ ಟ್ಯಾಕ್ಸ್ ಆಗಿ ಹೋಗ್ತಾನೆ ಇದೆ. ಈ ಹಣದಲ್ಲಿ ಸರ್ಕಾರಗಳು ನೀತಿಯನ್ನು ರೂಪಿಸ್ತಾರೆ. ನಾವು ಯಾವ ರೀತಿಯನ್ನು ರೂಪಿಸಿದೀವಿ ಅಂತ ಹೇಳಿದ್ರೆ, ನೇರವಾಗಿ ಬಡವರ ಜೇಬಿಗೆ ಮತ್ತೆ ಹಣ ಹೋಗ್ಬೇಕು. ಆ ಹಣ ಎರಡ್ ಸಾವಿರ ರೂಪಾಯಿ ನಾವು ಕೊಡುವಂತದ್ನ ಯಾರು ಕೂಡ ಅದನ್ನ ಜೇಬಲ್ಲಿ ಇಟ್ಕೊಂಡಿರಲ್ಲ. ಕೆಲವರು ಕ್ರೋಢೀಕರಿಸಿ ಫ್ರಿಜ್ ಅನ್ನು ಕೊಂಡ್ಕೊಂಡಿದ್ದಾರೆ, ಕೆಲವರು ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಬಳಸೋದಿಲ್ಲ, ಕೆಲವು ಪೂಜೆ ಸಾಮಗ್ರಿ, ಕೆಲವು ಮಕ್ಕಳಿಗೊಂದು ಶೂಗೆ. ಒಬ್ರು ವಿದ್ಯಾರ್ಥಿ ಪಾಪ ಮೊದಲನೇ ರ್ಯಾಂಕ್ ಪಡೆದವ್ರು ಹೇಳಿದ್ರು, ಗೃಹಲಕ್ಷ್ಮಿ ಯೋಜನೆಯಿಂದ ನನ್ಗೆ ಓದ್ಲಿಕ್ಕೆ ಅವಕಾಶ ಆಯ್ತು ಅಂತ ಹೇಳುವಂತ ಮಾತು. ಸೊ ಅದರಿಂದ ನಿಮ್ಮ ಆರ್ಥಿಕ ವ್ಯವಸ್ಥೆಗೆ ಮತ್ತೆ ದುಡ್ಡು ಹೋಗ್ತಾ ಇದೆ. ಆ ದುಡ್ಡನ್ನು ನೀವು ಏನಾದ್ರು ಕೊಂಡ್ಕೊಂಡ್ರೆ ಮತ್ತೆ ಅದರಲ್ಲಿ ತೆರಿಗೆ ಕಟ್ತಾ ಇದ್ದೀರಾ. ಸೊ ಇದನ್ನ ಅರ್ಥ ಮಾಡಿಕೊಂಡು ಈ ದೇಶದ ಪ್ರತಿಯೊಬ್ಬ ನಾಗರಿಕ ಬಹುಶಃ ಅಪರಾಧ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ಬೋದು. ಇನ್ಕಮ್ ಟ್ಯಾಕ್ಸ್ಗೆ ಸ್ಲ್ಯಾಬ್ ಇದೆ, ಎಂಟು ಲಕ್ಷ ವಾರ್ಷಿಕವಾಗಿ ನೀವು ಇನ್ಕಮ್ ಇಲ್ಲ ಅಂತ ಹೇಳಿದ್ರೆ ಕಟ್ಟೋದಿಲ್ಲ. ಗೊತ್ತಿಲ್ಲ ನಿಮ್ಗೆ. ಆದ್ರೆ ಅದ್ರ ಮೇಲೆ ಇರುವಂತವರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ. ಇನ್ಕಮ್ ಟ್ಯಾಕ್ಸ್ ಡೈರೆಕ್ಟ್ ಟ್ಯಾಕ್ಸ್ ಅದು ನೇರವಾಗಿ ಕೇಂದ್ರಕ್ಕೆ ಹೋಗುತ್ತೆ. ಆದ್ರೆ ಜಿ ಎಸ್ ಟಿ ನಲ್ಲಿ ರಾಜ್ಯಕ್ಕೆ ಬರ್ಬೇಕಾಗಿರುವಂತ ಪಾಲಿದೆ, ರಾಜ್ಯ ಸೆಂಟ್ರಲ್ಗೆ ಹೋಗುವಂತ ಪಾಲು ಕೂಡ ಇದೆ. ಅದರಿಂದ ಈ ತೆರಿಗೆ ಹಣದಲ್ಲಿ ನಾವು ಬಡವರ ಪರ ಕಾರ್ಯಕ್ರಮ, ಅದಲ್ಲದೆ ಮೂಲಭೂತ ಸೌಕರ್ಯಗಳಿರುವಂತ ರಸ್ತೆಗಳು, ಕುಡಿಯುವ ನೀರು, ಇದೆಲ್ಲವನ್ನ ಕೂಡ ಮಾಡಿದ್ವಿ. ಎರಡನ್ನೂ ಕೊಡ್ಬೇಕಲ್ಲ. ನೀವೇನ್ ಮಾಡಿದ್ದೀರಾ ಅಂತ ಹೇಳೋ ಪ್ರಶ್ನೆ ಕೇಂದ್ರ ಸರ್ಕಾರಕ್ಕೆ. ತೆರಿಗೆ ಹಣದಲ್ಲಿ ಏರೋಪ್ಲೇನ್ ಕೊಂಡ್ಕೊಂಡಿದ್ದೀರಾ, ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಸ್ಟ್ಯಾಚ್ಯೂವನ್ನು ಕಟ್ಟಿದ್ದೀರಾ, ಯಾರಿಗೋಸ್ಕರ? ಜನರಿಗೆ ನೀವು ಕೊಟ್ಟಿರೋ ಕಾರ್ಯಕ್ರಮ ಏನು ಅಂತ ಹೇಳುವಂತ ಪ್ರಶ್ನೆ ಕೇಳಬೇಕಲ್ಲ ನಾವು. ಏರೋಪ್ಲೇನ್ಗೆ ಹತ್ತುವರೆ ಸಾವಿರ ಕೋಟಿ ಯಾರು ನಮ್ಮ ಪ್ರಜೆಗಳು ಓಡಾಡ್ತಾರೆ ಅದರಲ್ಲಿ? ಓಡಾಡಲ್ಲ. ದೊಡ್ಡ ಪಾರ್ಲಿಮೆಂಟ್ ಬಿಲ್ಡಿಂಗ್ ಹೊಸದಾಗಿ ಕಟ್ಟಿದ್ದಾರೆ, ಹಳೇದು ಭವ್ಯವಾದಂತಹ ಒಂದು ಕಟ್ಟಡ, ಹಳೆ ಪಾರ್ಲಿಮೆಂಟ್, ಅದು ತಂದೆ ಇತಿಹಾಸ. ಹೊಸದಾಗಿ ಒಂದು ಕಟ್ಟಿದ್ದಾರೆ, ಮೂವತ್ತ ನಾಲ್ಕು ಸಾವಿರ ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಈ ರೀತಿಯಾಗಿ ತೆರಿಗೆ ಹಣವನ್ನ ನೀವು ಖರ್ಚು ಮಾಡಿದ್ದೀರಿ, ನಾವು ವಾಪಸ್ ಜನರಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಅದು ನಾವು ಬಹಳ ಹೆಮ್ಮೆ ಇದೆ. ಅಂದ್ರೆ ನಾವು ಬಡವರ ಪರ ಇರುವಂತ ಸರ್ಕಾರ. ಅದರಿಂದ ತಮ್ಮಲ್ಲಿ ನಾನು ಕೈ ಮುಗಿದು ಮತ್ತೊಮ್ಮೆ ವಿನಂತಿಸಿದ್ದೀನಿ, ನಮ್ಮ ಗ್ಯಾರಂಟಿ ಏನಿದೆ ಕೇಂದ್ರ ಸರ್ಕಾರದ ಗ್ಯಾರಂಟಿ, ಒಂದು ಯುವ ನ್ಯಾಯ ಒಂದು ಲಕ್ಷ ವೇತನ ಇಲ್ಲೇ ಬರೆದ್ಬಿಟ್ಟಿದ್ವಿ. ಆಮೇಲೆ ಮಹಿಳಾ ನ್ಯಾಯದಲ್ಲಿ ನಾವು ಕೊಟ್ಟಂತ ಗೃಹಲಕ್ಷ್ಮಿ ಅಂತೆ ಒಂದು ಲಕ್ಷ ರೂಪಾಯಿ ವಾರ್ಷಿಕವಾಗಿ ಒಬ್ಬ ಮಹಿಳೆಗೆ ಒಂದು ಕುಟುಂಬದಲ್ಲಿ ಕೊಡುವಂತ ಕೆಲಸ ಆಗುತ್ತೆ. ಅದು ಬಂದ್ರೆ ಎರಡ್ ಸಾವಿರದ ಜೊತೆ ಇಪ್ಪತ್ನಾಲ್ಕು ಸಾವಿರ, ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಅಂದ್ರೆ ಹತ್ತು ಸಾವಿರ ಒಂದು ಇನ್ನೂರು ರೂಪಾಯಿವರೆಗೂ ಪ್ರತಿ ತಿಂಗಳು ತಮಗೆ ಸಿಗ್ತದೆ. ಹತ್ತು ವರ್ಷ ಇನ್ನೂರು ರೂಪಾಯಿ ಸಿಗ್ತದೆ. ಹಾಗೆ ನಮ್ಮ ಕನಿಷ್ಠ ವೇತನವನ್ನ ನಾನೂರು ರೂಪಾಯಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಎಂ ಎಸ್ ಪಿ ಬೆಳೆಗಾರರಿಗೆ ಸಿಗ್ಬೇಕಾದಂತ ಕನಿಷ್ಠ ದರವನ್ನ ಕೊಡುವಂಥದ್ದಿದೆ. ಉದ್ಯೋಗ ಇಲ್ಲದೆ ಅಂತವರಿಗೆ ಉದ್ಯೋಗ ವೇತನವನ್ನ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದಿದೆ. ಮತ್ತೆ ಬಹಳ ಮುಖ್ಯವಾಗಿ ಕಾರ್ಮಿಕರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆಯನ್ನು ಉಚಿತವಾಗಿ ಕೊಡುವಂತ ಯೋಜನೆ ಇದು. ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ನಾಲ್ಕನೇ ತಿಂಗಳು ಜೂನ್ ನಾಲ್ಕನೇ ತಾರೀಕು ಈ ದೇಶದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನು ನಾವು ಬರಲಿಕ್ಕೆ ಸಾಧ್ಯ ಆಗ್ತದೆ. ಜನಪರ, ಬಡಪರ ಕಾಳಜಿ ಇರುವಂತ, ಸಂವಿಧಾನದ ಪರ ಇರುವಂತ ಸರ್ಕಾರ ಮತ್ತೆ ಈ ದೇಶದಲ್ಲಿ ರಚನೆ ಆಗ್ತದೆ ಅಂತ ಹೇಳುವಂತ ವಿಶ್ವಾಸವನ್ನು ವ್ಯಕ್ತಪಡಿಸಿ, ತಮ್ಮೆಲ್ಲರ ಆಶೀರ್ವಾದ ಇರಲಿ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕೂಡ ಇರಲಿ. ಬರುವಂತ ಚುನಾವಣೆಯಲ್ಲಿ ತಾವೆಲ್ಲ ಹೆಚ್ಚಾಗಿ ಮತವನ್ನು ಕೊಟ್ಟು, ವಿಧಾನಸಭಾ ಚುನಾವಣೆಗಿಂತ ಹೆಚ್ಚು ಮತವನ್ನು ಕೊಟ್ಟು ನಮ್ಮ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವ್ರನ್ನ ಗೆಲ್ಸ್ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕಳಕಳಿಯಿಂದ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.